ಆ ಪಕ್ಷ ಈ ದೇಶದಲ್ಲಿ ಉಳಿಯೋದಿಲ್ಲ ಅಂತಕ್ಕಂಥ ಮಾತು ಹೇಳಿನಿ.
ಮೀಸಲಾತಿ ಕೈ
ಮೀಸಲಾತಿ ಮೀಸಲಾತಿಗೆ ಕೈ ಹಚ್ಚದವ್ರು ಇಲ್ಲಿ ಉಳಿಯೋದಿಲ್ಲ ಈ ಸರ್ಕಾರ ಅಂತ ಹೇಳಿನಿ. ಯಾವುದೇ ಇಲ್ಲ ಅದು. ಮತ್ತೆ ಇದನ್ನ ಬಿಟ್ಟು ನಾ ಏನು ಹೇಳಿನಪ್ಪ? ಅವನಿಗೆ ಅವನಿಗೆ ಗೊತ್ತದ ನಮ್ಮ ರಾಜಣ್ಣಗೆ.
ಅವರು ಅವರು ಏನ್ ಹೇಳ್ತಾರೆ, ಐದು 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 ಮುಖಂಡರು ಜಾತಿ ವರದಿಯನ್ನ ನಾವು ಬೆಂಬಲಿಸ್ತೀವಿ, ಒಕ್ಕಲಿಗರು ಲಿಂಗಾಯತ ವಿರೋಧ ಮಾಡಿದಾರ.
ಅವ್ರು ನೋಡ್ರಿ, ಅವ್ರ ಬಾಯಿ ಬಂದಂಗೆ ಹೇಳ್ತಾರ್ರಿ ಅವ್ರ. ಈಗ ಜಾತಿ ಬ ಅದ್ರ ಬಗ್ಗೆ ಅರುಣ್ ಶಾಪುರ್ ಅವ್ರು ಇಷ್ಟೊತ್ತನ ಏನು ಹೇಳಿದ್ರು ಆದ್ರೆ ಸುಮ್ಮನೆ ನೋಡ್ರಿ, ಅದ್ರ ಬಗ್ಗೆ ಭಾಳ ಚರ್ಚೆ ಬೇಡ.
ನಿಮ್ಮ ನಿಮ್ಮ
ನಾನು ನಿನ್ನೆ ಹೇಳಿದ್ದೇನು ಅಂದ್ರೆ, ಅದಕ್ಕೆ ನಾನು ಮಾತ್ರ ಈ ಈ ರಿಸರ್ವೇಶನು ಯಾರು ತೆಗಿತಾರಲ್ಲ ಅವ್ರ ವಿರುದ್ಧ ಅದೀನಪ್ಪ.
ಅದಕ್ಕೆ ನೀವು ವಿರೋಧ ಇದ್ರೋ ಪರ ಇದ್ರೋ? ರಿಸರ್ವೇಶನ್ ಅಲ್ಲ ಸರ್, ಅದಕ್ಕೆ ನಿನ್ನೆ ಹೇಳಿರಿ.
ನೀನು ಮತ್ತೆ ಅದು ಜಾತಿ ಗಣಿತ ಹೇಳಿದ್ರಲ್ಲ, ಅದು ಯೋ ಅದು ಸೈಂಟಿಫಿಕ್ ಆಗಿದ್ರೆ ಅದನ್ನು ಒಪ್ಕೋಬೇಕು ಎಲ್ಲರೂ.
ಈಗ ಜಾತಿ ಗಣತಿ ಏನು ಬಿಡುಗಡೆ ಮಾಡ್ತಾರೆ
ನಾನು ಅಷ್ಟೇ ದೇಶನೇ ಒಪ್ಕೋತದ. ಮತ್ತು ನೀವು ಹೋಗಿ ಎಲ್ಲೆಲ್ಲ ಯಾರನ್ನ ಪುಷ್ಟೀಕರಿಸ ಹರಿಜನರಿಗೆ ಮುಸಲ್ಮಾನರಿಗೆ ತನ್ನ ತಂದು ತಲೆ ಮೇಲೆ ಕುಂದ್ಸ ಒಪ್ಕೋತಾರ? ಅದು ಅದೇನು ಜಾ ಇದ್ರದ ಅದು ಸೈ ಸೈಂಟಿಕ್ ಸೈಂಟಿಫಿಕ್ ಆಗ್ಯದ ಅದನ್ನ ನೋಡ್ರಿ. ಅಂಥವು ಎಲ್ಲ ಯಾರೂ ಒಪ್ಕೊಳ್ಳೋದು, ನಾವೇ ಅಲ್ಲ, ಅವ್ರ ಕ್ಯಾಬಿನೆಟ್ನಾಗೆ ಮೆಚ್ಚಿ ಮೆಟ್ಲ ಹೊಡೆದಾಡ್ತಾ ಇದ್ದಾರೆ
ನಿಮ್ ನಿಮ್ಮ ಮಾತು ನಿಮ್ಮ ಮಾತೇನು ಸರಿಯಾಗಿದ್ರೆ ಒಪ್ಕೋತೀವಿ, ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ತೀವಿ.
ಅಷ್ಟೇ. ಅದು ಬಿಟ್ಟರೆ ಇನ್ನೇನದ ನಡ್ರಿ, ದಯವಿಟ್ಟು ಬರ್ರಿ, ಅಲ್ಲಿ ಕೆಳಗೆ
ಈಗ
ತಡ್ರಿ
ಬರ್ರಿ.
ಈಗ ಲಾರಿ ಲಾರಿ ಮುಷ್ಕರ ಸ್ಟಾರ್ಟ್.
ತಡ್ರಿ ಬರ್ಲಿ ಹೇಳ್ರಿ.
ಲಾರಿ ಮುಸ್ಕರು ಸ್ಟಾರ್ಟ್ ಆಗ್ಯದ, ಇನ್ನೂ ಏನೇನು ಸ್ಟಾರ್ಟ್ ಮಾಡ್ಕೋತ ನಡ್ರಿ, ಇನ್ನ ಅದು ಅಟ್ಟೆ ಯಾಕೆ.
ಅಲ್ಲ, ಬೆಲೆ ಏರಿಕೆ ವಿರುದ್ಧ ಡೀಸೆಲ್ ಏರಿಸಿದ್ದಾರೆ.
ಡಿಜ ನೋಡ್ರಿ, ಡೀಸೆಲ್ ಏರ್ಸೋದು ನಮ್ಮ ಕ ನಮ್ಮ ಕೈಯಾಗ ಇರಂಗಿಲ್ಲ ರೀ, ಅದು ಇಂಟರ್ನ್ಯಾಷನಲ್ ಮಾರ್ಕೆಟ್ ಅದು.
ಅಲ್ಲಿ ತೈಲ ಕಚ್ಚಾ ತೈಲದ ಬೆಲೆ ಬಿದ್ದದ, ಅದು ಅಲ್ಲಿ ಏರಿಸ್ಯಾರ
ಅಲ್ಲ, ನಾವು ಒಪ್ಕೊಂಡೆ. ಈಗ ನೋಡಿ, ಅದು ಈಗ ಸಿ ಎಸ್ ಇಲ್ಲಿ ಇವ್ ಇವರು ಇವ್ರು ಏನು ಮಾಡ್ತಾರೆ, ನಾವು ಹತ್ತು ರೂಪಾಯಿ ಹಾಕಿದ್ದೆ ಅಂದ್ರೆ ಹನ್ನೆರಡು ರೂಪಾಯಿ ಮಾಡಿರ್ತಾರೆ ಇಲ್ಲಿನೂ ಸ್ಟೇಟಲ್ಲಿ. ನೀವು ನೋಡ್ರಿ, ಎಲ್ಲನೂ ನಮ್ಮ ತಲೆ ಮೇಲೆ ಹಾಕ್ಬೇಡ, ಬರ್ರಿ ಅಲ್ಲಿ ಕೆಳಗೆ ಹೋಗೋಣ.
ಸರ್.
ಜನ ಜನ ಏನಂತಾರೆ, ಕೇಂದ್ರನೂ ಅದನ್ನ ಮಾಡ್ತಾ ಇದೆ, ರಾಜ್ಯನೂ ಅದನ್ನ ಮಾಡ್ತಾ ಇದೆ, ನಾವ್ ಹೆಂಗ್ ಮಾಡೋದು?
ಸರ್ ಜನ ಈಗ
ನೋಡ್ರಿ ನೋಡ್ರಿ ಒಂದು ನಿಮಿಷ ಆಯ್ತು, ಮಾಡ್ಯಾರ ಅಂತ ತಿಳ್ಕೊಳ್ಳೋಣ. ನಾವು ಮಾಡಿದ್ರು ಕೂಡ ಜನರಿಗೆ ಆಪತ್ತು ಮಾಡಿಲ್ಲ. ನಾವು ನಾಲ್ಕು ರೂಪಾಯಿ ಕಲೆಕ್ಟ್ ಮಾಡಿದ್ರು ಕೂಡ ನಾಲ್ಕು ರೂಪಾಯಿ ನಾವು ಸೋರ್ಕಿ ಮಾಡಿದ್ದೀವಿ. ಎಲ್ಲಿ? ಅಭಿವೃದ್ಧಿಯ ವಿಷಯದಲ್ಲಿ. ಇಂಥವು ಎಂತಾದ್ರೆ ರೋಡ್ ಮಾಡಿದ್ರೆ, ಎಪ್ಪತ್ತೈದು ವರ್ಷ ರಾಜಕಾರಣ ಮಾಡಿದ್ರು ಈ ದೇಶದಲ್ಲಿ ಒಂದು ರೋಡ್ ಮಾಡಿದ್ರ ಹೇಳ್ರಿ ನೋಡೋಣ, ಒಂದು ವಿಮಾನ ನಿಲ್ದಾಣ ಕಟ್ಟಿದ್ರ, ಒಂದು ಬ್ರಿಡ್ಜ್ ಮಾಡಿದ್ರ? ನೋಡ್ರಿ, ಹತ್ತು ವರ್ಷಗಳಲ್ಲಿ ಕೇಂದ್ರ ಸರ್ಕಾರ ಮಾಡಿರ್ತಕ್ಕಂಥ ಕೆಲಸ ಎಲ್ಲರೂ ಮೆಚ್ಚಬೇಕು ಈ ದೇಶದಲ್ಲಿ ಇರ್ತಕ್ಕ. ನೋಡ್ರಿ, ಎಂತಿಂಥ ಬ್ರಿಡ್ಜ್ಗಳ್ರಿ, ವರ್ಲ್ಡ್ ವರ್ಲ್ಡ್ ಕ್ಲಾಸ್ ಬ್ರಿಡ್ಜ್ಗಳು. ನೋಡ್ರಿ, ನೀವು ಸುಮ್ಮನೆ ಪ್ರ ಅದ ಅಂಥೇಳಿ ಮಾತಾಡೋದು ಬೇಡ, ನಿಮ್ಮ ಕೈ ಮುಗಿತೀನಿ. ನಮ್ಮ ಸರ್ಕಾರ ಮಾಡಿರೋಂಥ ಅಭಿವೃದ್ಧಿ ಕೆಲಸ ಆಗಿರ್ಬೋದು, ನಾವು ಒಪ್ಕೋತೇನಪ್ಪ. ಪಬ್ಲಿಕ್ ಮೇಲೆ ಹತ್ತು ರೂಪಾಯಿ ಬರ್ಡನ್ ಆಗಿರ್ಬೋದು, ಆದ್ರೆ ನಮ್ಮ ಕಿಶ ತುಂಬಿಕೊಳ್ಳೋಕೆ ನಾವು ಬರ್ಡನ ಬರ್ಡನ್ ಮಾಡಿಲ್ಲ ಜನ. ಈ ಹಲ್ಕಟ್ರೆ ಏನು ಮಾಡ್ತಾರೆ ಇವರು, ಎಲ್ಲ ದುಡ್ಡು ತಿಂದು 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 ಕಿಶ ತುಂಬಿಕೊಳ್ಳೋಕೆ ಮಾಡ್ಲಕತ್ತಾರೆ. ಎಪ್ಪತ್ತು ವರ್ಷ ಹಿಂದೆ ಕೇಂದ್ರ ಸರ್ಕಾರದಲ್ಲಿ ಅದೇ ಮಾಡಿದ್ರು. ಏನು ಮಾಡಿದ್ರು? ಒಂದು ಒಂದು ರೋಡ್ ಮಾಡಿದ್ರೆ ಹಿಂದೆ ಎಪ್ಪತ್ತು ವರ್ಷ ನೋಡ್ರಿ, ಇದೇನು ಮೋದಿ ಅವ್ರ ಹೆಣದ ಮೇಲೆ ಇತ್ತಾ ಇವೆಲ್ಲಾನು ಮಾಡ್ಲಾಕ? ಹಾಂ, ಅದೇ ಎಪ್ಪತ್ತು ವರ್ಷ ಮೋದಿಯವರು ಮಾಡಿದ ಹತ್ತು ವರ್ಷದ ಕೆಲಸ ಎಪ್ಪತ್ತು ವರ್ಷ ಮಾಡಿದ್ರೆ ಇವತ್ತು ದೇಶ ಎಲ್ಲಿರ್ತಿತ್ತು? ಇವತ್ತು ಅವನು ಅಮೇರಿಕದವ್ರು ಇರ್ತಿದ್ದಿಲ್ಲ, ಬಾಸ ಇಂಡಿಯನ್ ಬಾಸ್ ಆಗಿರೋದು. ಅಂಥದ್ದೆಲ್ಲ ನೋಡ್ರಿ, ಒಂದು ಸ್ವಲ್ಪ ಯೋಚನೆ ಮಾಡ್ರಿ. ನೀವು ಕೈ ಮುಗಿತೀನಿ, ಸಾಕು ಬರ್ರಿ.
ಸರ್, ಜನಾಕ್ರೋಶ.
ಜನ ಏಕ್ರೇಶ ನಾನು ಪಾಲ್ಗೊಳ್ತೀನಿ, ನಾನು ಪಾಲ್ಗೊಳ್ತೀನಿ, ಎಲ್ಲ ನಮ್ಮ ಜನನೂ ಬರ್ತಾರೆ.
ಯಾತ್ರೆಗೆ ನೀವು ಪಾಲ್ಗೊಳ್ತಾ ಇದ್ರಿ, ಎಷ್ಟು ಜನ ಸೇರ್ತಾ ಇದಾರೆ
ನನ್ನ ಕ್ಷೇತ್ರದ ಜನ ಹತ್ತು ಸಾವಿರ ಗಟ್ಟಲೆ ಬರ್ತಾರಪ್ಪ.
ಸರ್? Yatnal ಉಚ್ಚಾಟನೆ ಆದ್ಮೇಲೆ ನೀವು ಮೋದಿಯವ್ರ ಭೇಟಿಯಾಗಿದ್ರಿ, ಏನ್ ಮಾತುಕತೆ ಆಯ್ತು?
ಅಲ್ಲಿ ನೋಡ್ರಿ ನೋಡ್ರಿ ಅದಕ್ಕೆ ಇದಕ್ಕೆ ಹೋಲಿಸ್ಬೇಡ್ರಿ ದಯವಿಟ್ಟು.
ಇಲ್ಲ ಇಲ್ಲ, ಅದಕ್ಕೆ ಅದಕ್ಕೆ ಭೇಟಿಯಾಗಿದ್ರಿ.
ನೋಡ್ರಿ, ನಾನು ಅವನಿಗೆ ತೆಗಿನೊತ್ತು ಹೇಳಿಲ್ಲ, ಇಡ್ರಪ್ಪತ್ತು ಹೇಳಿಲ್ಲ. ಅದು ಪಕ್ಷದ ನಿರ್ಣಯ ಮಾಡ್ಯಾರಪ್ಪ. ಯಾಕೆ ತೆಗೆದ್ರು ಅಂದ್ರೆ ಅವ್ರಿಗೆ ಕೇಳ್ರಿ, ಮತ್ತು ಅವ್ರು ಅವ್ರ ಕೇ ಅವ್ರ ಕೇಳ್ರಿ ಹೇಳ್ತಾರ.
ಇಲ್ಲ, ಅವ್ರು ಹೇಳ್ಯಾರ ಬಿಡ್ರಿ, ಹೇಳ್ಯಾರ ಹೇಳ್ಯಾರ ಅಲ್ಲ, ನೀವು ಮತ್ತೆ ಮೋದಿಯವ್ರ ಭೇಟಿಯಾಗಿದ್ರೆ ಮರುದಿನ
ಮತ್ತು ನಾ ಹೋದದ್ದು ಎದಕ್ಕೆ ಅಂದರೆ ನನ್ನ ಅಭಿವೃದ್ಧಿ ಕೆಲಸ ಸರ್. ಎದಕ್ಕೆ ಅಂದ್ರೆ ಇಂಡಿ ಮತ್ತು ಸಿಂದಗಿನಲ್ಲಿ ಕೆನಾಲ್ಗಳು ಹಾಳಾಗ್ಯಾವ. ಇವತ್ತು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ಆಯಿತು ಕೆನಾಲ್ ರಿಪೇರಿ ಆಗಿಲ್ಲ. ಆ ರಿಪೇರಿಗೆ ನನಗೆ ಎರಡು ನೂರ ಐವತ್ತು ಕೋಟಿ ರೂಪಾಯಿ ಬೇಕಾಗ್ಯದ. ಆ ರೂಪಾಯಿ ಕೊಡ್ರಿ ಅಂತ ಹೇಳಿ ನಾ ಕೇಳಕ್ಕೆ ಹೋಗಿದ್ದೆ. ಅವ್ರು ಏನು ಹೇಳಿದ್ರು ನೋಡ್ರಿ ರಮೇಶ, ಇದು ಕೇಂದ್ರ ಸರ್ಕಾರದಿಂದ ನಾ ಮಾಡ್ತಿದ್ದೆ, ಇದು ಸ್ಟೇಟ್ ಸಬ್ಜೆಕ್ಟು, ನೀವು ಇನ್ನೊಂದಿಟ್ಟು ಹೋಗಿ ಸಿದ್ದರಾಮಣ್ಣನಿಗೆ ಬುದ್ಧಿ ಕೇಳು ಅವನಿಗೆ ಅಂತ ಹೇಳಿದ್ರು.
ಸರ್, ಈಗ ಬಿಜಾಪುರಕ್ಕೆ ಒಂದು ಓವರ್ ಬ್ರಿಡ್ಜ್, ಒಂದು ರೈಲ್ವೆ ಟ್ರ್ಯಾಕಿಗೆ ಒಂದು ಓವರ್ ಬ್ರಿಡ್ಜ್
ಅದು ಏನಾಯ್ತು, ಅದು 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 ಹೋಗಿ ಬೆಟ್ಟ ಅದ, ಅದು ಹೋಗಿ ಬೆಟ್ಟ ಅದ. ಅದು ರಾತ್ರಿನೇ ನನಗೆ ರಾತ್ರಿ ಹನ್ನೊಂದು ಗಂಟೆ ಫೋನ್ ಬಂತು. ನೀವು ನಾವು ಎಂಟು ದಿವಸ ಮುಂಚೆನೇ ನಾನು ಅಪಾಯಿಂಟ್ಮೆಂಟ್ ಕೇಳಿದ್ದ ಪ್ರಧಾನಮಂತ್ರಿದು. ಅದು ಅದು ಆಯ್ತು ಇವತ್ತು ಕೊಡ್ತೇವೆ ಕೊಡ್ತೇವೆ ನಾ ಏನೂ ಕೇಳಿದ್ದಲ್ಲ. ರಾತ್ರಿ ಹನ್ನೊಂದು ಗಂಟೆ ಇವನು ಎಕ್ಸ್ ಬಸನಗೌಡ ಎಕ್ಸ್ಪೆಲ್ ಮಾಡಿದ ಮೇಲೆ ರಾತ್ರಿ ಹನ್ನೊಂದು ಗಂಟೆಗೆ ನಾನು ಫೋನ್ ಬಂತು, ಇವತ್ತು ನಾಳೆ ಹತ್ತು ಹನ್ನೊಂದು ಗಂಟೆ ಹದಿನೈದು ನಿಮಿಷಕ್ಕೆ ನಿಮ್ಮ ಮೀಟಿಂಗ್ ಇದು ಫಿಕ್ಸ್ ಆಗ್ಯದ, ನೀವು ಬರ್ರಿ ಅಂತ ಹೇಳಿದ್ರು. ಮತ್ತು ನಾ ಬಿಡ್ಲೆ, ನನ್ನ ಅಭಿವೃದ್ಧಿ ಕೆಲಸ ಕೇಳೋ ನಾನು, ನೀ ಗೌಡ್ರದ್ದು ನಾ ಎಲ್ಲಿ ಕೇಳಕ್ಕೆ ಹೋಗ್ಲಿ ಮಾರ.
ಅಲ್ಲ, ಇದೇನಾರ ಮಾತಾಡಿದ್ರೆ ಏನಿಲ್ಲ
ಇಲ್ಲಪ್ಪ, ಇಲ್ಲ ಇಲ್ಲ, ಸತ್ಯವಾಗಿ ಹೇಳ್ತೀನಿ, ಅದೇನೂ ಮಾತಾಡಿಲ್ಲ. ಬರೀ ಆ ಕೆನಾಲ್ ಬಗ್ಗೆ ನನಗೆ ದುಡ್ಡು ಬೇಕು ಎರಡು ನೂರ ಐವತ್ತು ಕೋಟಿ ಅಂತ ಕೇಳೀನಿ ಅಷ್ಟೇ.
ಸರ್. ಈಗ ಓವರ್ ಬ್ರಿಡ್ಜ್ ಒಂದು ಬೇಕಾಗಿ ವಿಜಾಪುರಕ್ಕೆ, ಓವರ್ ಬ್ರಿಡ್ಜ್, ಆಮೇಲೆ ಒಂದ್ ನಿಮಿಷ, ವಂದೇ ಭಾರತ್ ಟ್ರೈನ್ ಕೂಡ ಹೋಗ್ಬೇಕು ಅಂತ
ಓರ್ ಎಲ್ಲಿ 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 ಒಂದೇ ಭಾರತ ಟ್ರೇನ ಎಲ್ಲರಿಗಿಂತ ಮೊದಲು ಮಗ ನಾನೇ ಬಿಡಿಸ್ತಿದ್ದ ಪ್ರಧಾನಮಂತ್ರಿ ಹೇಳಿ. ಅಲ್ಲಿ ಏನಾಗ್ಯದ ಅಂದ್ರೆ ಟ್ರ್ಯಾಕ್ ಸರಿ ಇಲ್ಲ, ಟ್ರ್ಯಾಕ್ ಸರಿ ಇಲ್ಲ, ಏನಾರು ಹೆಚ್ಚು ಕಡಿಮೆ ಆದರೆ ಸಾವಿರಾರು ಗಟ್ಟಲೆ ಜನರದ್ದು ನಾನು ಟ್ರ್ಯಾಕ್ ಸರಿ ಆಗುತ್ತಾನ ಬಿಡೋದಿಲ್ಲ. ಟ್ರ್ಯಾಕ್ ಸರಿ ಆದಮೇಲೆ ನಾ ಬಿಡಿಸೋ ವ್ಯವಸ್ಥೆ ಖಂಡಿತ ಮಾಡ್ತೀನಿ. ಆಮೇಲೆ ಈ ವಿಮಾನ ನಿಲ್ದಾಣದ ಸ್ಟೇ ಅದ, ಸುಪ್ರೀಂ ಕೋರ್ಟಲ್ಲಿ ಸ್ಟೇ ತಂದಾರೆ ಯಾರು, ಈ ಇದು ಎಂಥದ್ದು ಪರಿಸರ ಇಲಾಖೆದು ಸ್ಟೇ ಬಂದದ, ಅದನ್ನು ಅದನ್ನು ಬೇಗ ಮುಗೀತದ. ಆಮೇಲೆ ಇಲ್ಲಿ ಗಜ ಗಣಪತಿ ಗ ಗಜಾನನ ನಗರ ಯಾವ್ದದು, ಈ ಗಣೇಶ್ ನಗರ, ಅಲ್ಲಿ ಎಪ್ಪತ್ತು ಕೋಟಿ ರೂಪಾಯಿ ಒಂದು ಬ್ರಿಡ್ಜ್ ಬರ್ತಾ ಇದೆ, ಅದನ್ನ ಪೂಜೆ ಮಾಡೋ ನಾಳೆ ನಾಳೆ.
ಗಣೇಶ್ ಎಸ್, ಅದನ್ನೇ ಕೇಳಿದ್ ಸರ್.
ಹಾ, ಏ ಇಲ್ಲ ಇಲ್ಲ ಆಗ್ಯದ ಆಗ್ಯದ ಆಗ್ಯದ. ಈ ಪೂಜೆ ಮಾಡೋಣ ಜಲ್ದಿ ಮಾರಾಯ, ನಾ ಒಂದು ಉಳ್ಸಂಗಿಲ್ಲ ಹೋಯಪ್ಪ.
ಆಯ್ತಾಯ್ತ್ರಿ.